ಸ್ನೇಹಿತರೆ ನಮಸ್ಕಾರ. ಶ್ರೀಗಂಧ ಸೌರಭ ಚಾನೆಲ್ಗೆ ನಿಮಗೆ ಪ್ರೀತಿಯ ಸ್ವಾಗತ. ದೇಶದಲ್ಲಿ ಚಿರತೆಗಳು ಸಾಕಷ್ಟಿವೆ. ಆದರೆ ಚಿರತೆಗಳನ್ನು ಹೋಲುವ ಚೀತಾಗಳ ಸಂತತಿ ಅಳಿದು ಹೋಗಿ ಸುಮಾರು 75 ವರ್ಷಗಳೇ ಕಳೆದಿವೆ. ಸಸ್ತನಿ ಪ್ರಾಣಿಗಳಲ್ಲಿ ಅತ್ಯಂತ ವೇಗವಾಗಿ ಓಡುವ ಪ್ರಾಣಿ ಎಂದರೆ ಚೀತಾ. ಇದು ಗಂಟೆಗೆ ಸರಿಸುಮಾರು 120 ಕಿಲೋಮೀಟರ್ ವೇಗದಲ್ಲಿ ಓಡಬಲ್ಲದು. ಸಪೂರವಾದ ದೇಹದ ಆಕಾರವನ್ನು ಹೊಂದಿರುವ ಚೀತಾಗಳು ಚಿರತೆಗಳಿಗಿಂತ ಹೆಚ್ಚು ವೇಗವಾಗಿ ಓಡಬಲ್ಲವು. ತನ್ನದೇ ಹಲವಾರು ವಿಶೇಷತೆಗಳಿಂದ ಕೂಡಿದ ಚೀತಾಗಳ ಸಂತತಿ ನಮ್ಮ ದೇಶದಲ್ಲಿ ಅಳಿದು ಹೋಗಿದೆ ಎಂಬುದೇ ಬಹಳ ನೋವಿನ ಸಂಗತಿಯಾಗಿತ್ತು. ಭಾರತದಲ್ಲಿ ಸುಮಾರು 8 ದಶಕಗಳ ನಂತರ ಮೊದಲ ಬಾರಿಗೆ ಮಧ್ಯಪ್ರದೇಶದ ಕುನೋ ರಾಷ್ಟ್ರೀಯ ಉದ್ಯಾನವನದಲ್ಲಿ ಭಾರತದಲ್ಲೇ ಹುಟ್ಟಿ ಬೆಳೆದ ಚೀತಾವೊಂದು 5 ಮರಿಗಳಿಗೆ ಜನ್ಮ ನೀಡಿದ ಸಿಹಿ ಸುದ್ದಿಯೊಂದು ಕೇಳಿಬಂದಿದೆ. ಈ ವಿಚಾರವಾಗಿ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ಇದೆ. ಈ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ. ಅದಕ್ಕೂ ಮೊದಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಈ ಚಾನಲಿನ ಪ್ರತಿಯೊಂದು ವಿಡಿಯೋಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡುವುದನ್ನು ಮರೆಯಬೇಡಿ. ಕೆಲವು ಶತಮಾನಗಳ ಹಿಂದೆ ಭಾರತದ ಅರಣ್ಯ ಪ್ರದೇಶದಲ್ಲಿ ಸಾಕಷ್ಟು ಚೀತಾಗಳು ವಾಸಿಸುತ್ತಿದ್ದವು. ಆನಂತರ ಅವುಗಳ ಸಂತತಿಯ ನಾಶಕ್ಕೆ ಕಾರಣವಾದ ಅಂಶಗಳನ್ನು ಗಮನಿಸಿದರೆ ಅವುಗಳಿಗಿರುವ ಅತ್ಯಂತ ವೇಗವಾಗಿ ಓಡುವ ಗುಣಲಕ್ಷಣಗಳೇ ಅವುಗಳ ಅವನತಿಗೆ ಕಾರಣವಾಯಿತೆ ಎಂಬ ಪ್ರಶ್ನೆ ಮೂಡುತ್ತದೆ. ಏಕೆಂದರೆ ಹಿಂದಿನ ಕಾಲದಲ್ಲಿ ರಾಜರುಗಳಿಗೆ ಬೇಟೆಯಾಡುವ ಹವ್ಯಾಸವಿತ್ತು. ಬೇಟೆಗೆ ಹೋಗುವಾಗ ಅವರ ಸಹಾಯಕರಾಗಿ ಬೇಟೆ ನಾಯಿಗಳು ಹಾಗೂ ಚೀತಾಗಳನ್ನು ಕಾಡಿಗೆ ಜೊತೆಯಲ್ಲಿ ಕರೆದೊಯ್ಯುತ್ತಿದ್ದರು. ಚೀತಾಗಳು ಬಹಳ ವೇಗವಾಗಿ ಓಡುತ್ತಿದ್ದರಿಂದ ಜಿಂಕೆ, ಮೊಲಗಳಂತಹ ಪ್ರಾಣಿಗಳನ್ನು ಬೆನ್ನು ಹತ್ತಿ ಬಹಳ ಅನಾಯಾಸವಾಗಿ ಬೇಟೆಯಾಡುತ್ತಿದ್ದವು. ಆದುದರಿಂದ ಚೀತಾಗಳನ್ನು ಕಾಡಿನಿಂದ ಹಿಡಿದು ತಂದು ಅವುಗಳನ್ನು ಪಳಗಿಸುವ ಪ್ರಕ್ರಿಯೆ ಮಿತಿಮೀರಿತು. ಕ್ರಮೇಣವಾಗಿ ಚೀತಾಗಳ ಸಂತತಿ ಕ್ಷೀಣಿಸಿತು. ಸ್ವತಂತ್ರವಾಗಿ ಕಾಡಿನಲ್ಲಿರುವ ಚೀತಾಗಳಿಂದ ನಡೆಯುತ್ತಿದ್ದ ಸಂತಾನೋತ್ಪತ್ತಿ ಪ್ರಕ್ರಿಯೆಯನ್ನು ಪಳಗಿಸಿದ ಚೀತಾಗಳಿಂದ ನಿರೀಕ್ಷಿಸುವಂತಿರಲಿಲ್ಲ. ಅದರ ಜೊತೆಗೆ ಇವುಗಳ ಆವಾಸ ಸ್ಥಾನವಾದ ಕಾಡುಗಳ ನಾಶ, ಚರ್ಮಕ್ಕಾಗಿ ಬೇಟೆಯಾಡುವುದು ಮುಂತಾದ ಕಾರಣಗಳಿಂದ ಇವುಗಳ ಸಂತತಿ ನಾಶವಾಯಿತು. 1947ರಲ್ಲಿ ಛತ್ತೀಸ್ಗಢದ ಕಾಡುಗಳಲ್ಲಿ ಕೊನೆಯದಾಗಿ ಉಳಿದಿದ್ದ 3 ಚೀತಾಗಳನ್ನು ರಾಮಾನುಜ ಪ್ರತಾಪಸಿಂಗ ಎಂಬ ಅರಸನು ತನ್ನ ಬೇಟೆಯ ಶೋಕಿಗಾಗಿ ಅವುಗಳನ್ನು ಗುಂಡಿಕ್ಕಿ ಕೊಂದನು. 1952ರಲ್ಲಿ ಭಾರತ ಸರ್ಕಾರ ದೇಶದಲ್ಲಿ ಚೀತಾ ಸಂತತಿ ಸಂಪೂರ್ಣವಾಗಿ ನಾಶ ಹೊಂದಿದೆ ಎಂದು ಘೋಷಿಸಿತು. ಅಂದಿನಿಂದ ಭಾರತದಲ್ಲಿ ಯಾವುದೇ ಚೀತಾಗಳ ಸುಳಿವಿರಲಿಲ್ಲ. ಭಾರತದ ಸುಪ್ರೀಂ ಕೋರ್ಟ್ 2020ರಲ್ಲಿ ಬೇರೆ ದೇಶಗಳಿಂದ ಚೀತಾಗಳನ್ನು ತಂದು ಆರೈಕೆ ಮಾಡುವುದಕ್ಕೆ ಅನುಮತಿ ನೀಡಿತು. ಈ ಅನುಮತಿಯ ಮೇರೆಗೆ ಪ್ರಾಜೆಕ್ಟ್ ಚೀತಾ ಯೋಜನೆ ಪ್ರಾರಂಭವಾಯಿತು. ಈ ಯೋಜನೆಯ ಮುಖಾಂತರ ಹಂತ ಹಂತವಾಗಿ ನಮೀಬಿಯಾ ಹಾಗೂ ದಕ್ಷಿಣ ಆಫ್ರಿಕಾಗಳಿಂದ ಚೀತಾಗಳನ್ನು ತರಲಾಯಿತು. ಮೊದಲಿಗೆ ಸೆಪ್ಟೆಂಬರ್ 2022ರಲ್ಲಿ 4ರಿಂದ 6 ವರ್ಷದೊಳಗಿನ 3 ಗಂಡು ಹಾಗೂ 5 ಹೆಣ್ಣು, ಒಟ್ಟು 8 ಚೀತಾಗಳನ್ನು ನಮೀಬಿಯಾದಿಂದ ವಿಮಾನದಲ್ಲಿ ಕರೆತರಲಾಯಿತು. ನಂತರ ಅವುಗಳ ಮೇಲೆ ನಿಗಾ ವಹಿಸುವುದಕ್ಕಾಗಿ ಕ್ವಾರಂಟೈನ್ ಮಾಡಿ ನಂತರ ನವೆಂಬರ್ ತಿಂಗಳಲ್ಲಿ ಅವುಗಳ ದೈನಂದಿನ ಮಾಹಿತಿ ತಿಳಿಯಲು ರೇಡಿಯೋ ಕಾಲರ್ಗಳನ್ನು ಕಟ್ಟಿ ಕನೋ ನ್ಯಾಷನಲ್ ಪಾರ್ಕ್ಗೆ ಬಿಡಲಾಯಿತು. ಮತ್ತೊಮ್ಮೆ 2023ರ ಫೆಬ್ರವರಿಯಲ್ಲಿ ದಕ್ಷಿಣ ಆಫ್ರಿಕಾದಿಂದ 12 ಚೀತಾಗಳನ್ನು ಕರೆತಂದು ಕುನೋ ನ್ಯಾಷನಲ್ ಪಾರ್ಕಿಗೆ ಬಿಡಲಾಯಿತು. ನಮೀಬಿಯಾದಿಂದ ತಂದ ಒಂದು ಚೀತಾ ತರುವಾಗಲೇ ಗರ್ಭಿಣಿಯಾಗಿತ್ತು. ಅದು 4 ಮರಿಗಳನ್ನು ಹಾಕಿತ್ತಾದರೂ ಅದರಲ್ಲಿ 3 ಮರಿ ಸತ್ತು ಹೋಗಿ ಒಂದು ಮರಿ ಮಾತ್ರ ಉಳಿಯಿತು. ನಮೀಬಿಯಾ ಹಾಗೂ ದಕ್ಷಿಣ ಆಫ್ರಿಕಾದಿಂದ ತಂದಿದ್ದ ಒಟ್ಟು 20 ಚೀತಾಗಳಲ್ಲಿ 10 ಚೀತಾಗಳು ಇಲ್ಲಿಯ ಹವಾಮಾನಕ್ಕೆ ಹೊಂದಿಕೊಳ್ಳದೆ ಹಸು ನೀಗಿದವು. ಅಲ್ಲಿಗೆ ಪ್ರಾಜೆಕ್ಟ್ ಚೀತಾ ಯೋಜನೆಯು ಸಂಪೂರ್ಣವಾಗಿ ವಿಫಲವಾಯಿತು ಹಾಗೂ ಬದುಕುಳಿದಿರುವ ಚೀತಾಗಳಿಂದ ಸಂತಾನೋತ್ಪತ್ತಿ ಕಷ್ಟ ಸಾಧ್ಯ ಎಂದೇ ತೀರ್ಮಾನಿಸಲಾಗಿತ್ತು. ಆದರೆ ಇವೆಲ್ಲವನ್ನು ಸುಳ್ಳು ಮಾಡುವಂತಹ ಸುದ್ದಿಯೊಂದು ಮಧ್ಯಪ್ರದೇಶದ ಕುನೋ ನ್ಯಾಷನಲ್ ಪಾರ್ಕ್ನಿಂದ ಬಂದಿದೆ. ನಮೀಬಿಯಾದಿಂದ ತಂದಿದ್ದ ಚೀತಾವೊಂದರಿಂದ ಇಲ್ಲಿಯೇ ಹುಟ್ಟಿ ಬೆಳೆದ ಮುಖಿ ಎಂಬ 33 ತಿಂಗಳ ಚೀತಾವೊಂದು 5 ಚೀತಾ ಮರಿಗಳಿಗೆ ಜನ್ಮ ನೀಡಿದ್ದು, ಎಲ್ಲಾ ಮರಿಗಳು ಆರೋಗ್ಯವಾಗಿವೆ. ಈ ವಿಚಾರವು ಭಾರತದಲ್ಲಿ ಮತ್ತೆ ಚೀತಾಗಳನ್ನು ನೋಡಬಹುದೆಂಬ ಆಶಾಭಾವನೆಯನ್ನು ಮೂಡಿಸಿದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಹಾಗೂ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.